Raju James Bond. Raju Kannada medium ನೋಡಿದ್ವಿ, ಫಸ್ಟ್ ರ್ಯಾಂಕ್ ರಾಜು ನೋಡಿದ್ವಿ. ಬಟ್ ಅದೇ Raju James Bond ಆದ್ರೆ ಹೆಂಗಿರ್ಬೋದು ಅನ್ನೋ ಥರದ್ದು ಈ ಸಿನಿಮಾ. ಸೊ ಜೇಮ್ಸ್ ಬಾಂಡ್ ಥರ ಏನು ಫೈಟ್ ಎಲ್ಲ ಏನು ಮಾಡಿಲ್ಲ, ಇದೆಯಾ ಫೈಟ್? ಹಾಂ, ಸಾರಿ, ಎರಡು ಫೈಟ್ ಇದೆ. ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ. ನಾವು ರಾಜು ಅವ್ರಿಗೆ ಇವಾಗ ಗುರುನಂದನ್ ಅಂದ್ರೆ ತುಂಬಾ ಜನ ಗೊತ್ತೇ ಆಗಲ್ಲ, ಅದೇ ರಾಜು ಅಂದ್ರೆ ಎಲ್ರಿಗೂ ಗೊತ್ತಾಗತ್ತೆ. ಸೊ ಮುಂದೆ ಬರ್ಬೇಕಾ?
ಚೂರು ಮುಂದೆ ಬರೋಣ, ಲೈಟ್ ಇಲ್ಲ ಅಣ್ಣ, ಲೈಟ್ ಇಲ್ಲ ನೀವು.
ಲೈಟ್ ಇದೆ, ನನ್ ಕಲರ್ ಕಾಣಿಸ್ತಿಲ್ಲ ಅಷ್ಟೇ. ನೋಡ್ರಿ, ಇವ್ರು ಬೆಳಕು ಕಾಣಿಸ್ತಾರೆ, ಇನ್ನು ಬೆಳಕಿಗೆ ಬಂದಿಲ್ಲ, ಬರ್ತಾ ಇದ್ದೀನಿ. ಹಂಗಾಗಿ ಇದೊಂದು ಆ ಒಂದು ಕಾಮಿಡಿನೂ ಬಿಡದೆ ಜೊತೆಗೆ ಸ್ವಲ್ಪ ಇದು ಫಸ್ಟ್ ರಾಜು ಅವ್ರಿಗೆ ಒಂದು ಹೊಸ ತರದ ಅನುಭವ ಇರೋಂಥ ಪಿಕ್ಚರು. ಬಟ್ ಹಂಗಾಗಿ ಪ್ರೇಮಿಗಳ ದಿನಾಚರಣೆ 14ನೇ ತಾರೀಕು ಜೇಮ್ಸ್ ಬಾಂಡ್ ಬರ್ತಿರೋದೇ ಒಂದು ಸ್ಪೆಷಲ್ಲು. ಎಲ್ಲ ಗುಲಾಬಿ ಹಿಡ್ಕೊಂಡು ಬಂದ್ರೆ ನಮ್ಮವರು ಪಿಸ್ತೂಲ್ ಹಿಡ್ಕೊಂಡ್ ಬರ್ತಿದ್ದಾರೆ. ಇದರಲ್ಲಿ ನಂದು ಮತ್ತೆ ಅಚ್ಯುತ್ ಸರ್ದು ನಾವು ಮೂರು ಜನದ ಫ್ರೆಂಡ್ ಕ್ಯಾರೆಕ್ಟ್ರು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಮೀಡಿಯಾನ ಚಾನಲ್ಲು TRP ಅನ್ನೋದೊಂದು ಕ್ಯಾರೆಕ್ಟ್ರು, ನಂದೊಂದು Local Channel ಇರುತ್ತೆ. ಸೊ ನಮ್ಮ ಚಾನಲಿಂದನೂ ಹೌದು Local Channel ಇದೆ ಅಂತ ಅದ್ರಲ್ಲಿ ಏನು ಅಂತ ಹೇಳ
ಕತೆ ಹೇಳಂಗಿಲ್ಲಪ್ಪ, ಸ್ವಲ್ಪ ಹೇಳ್ಬೋದಷ್ಟೇ ನಿನ್ ಕ್ಯಾರೆಕ್ಟರ್.
ಅಲ್ಲ, ಹಿಂಗ್ ಕೇಳಿದ್ರೆ ಹೇಳಕ್ ಗೊತ್ತಿಲ್ಲ, ಮರ್ತೋಗಿದ್ದೀನಿ ನಾನು. ಇದೇ ಫೆಬ್ರವರಿ 14 Raju James Bond ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ನಮ್ಮ ಚಿತ್ರನ ಹರಿಸಿ ಆಶೀರ್ವದಿಸಿ. Thank you.
Chikkanna ಅವರೇ, ಚಾನಲ್ ಹೆಸರು ಹೇಳಕ್ ಬಂದ್ರಿ.
ಏನ್ TRP ಅಂತ ಚಾನಲ್ ಹೆಸರೇ TRP channel ಅಂತ. ಮಾತಾಡಿ ರಾಜು ಅವರು.